ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ಪಂಚಾಂಗದ ವಿಶೇಷತೆ, 12 ರಾಶಿಗಳ ಫಲಾಫಲ, ಹಾಗೆ ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರವನ್ನ ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದಂತಹ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಶಾಸ್ತ್ರಿಗಳೇ, ಈ ದಿನದ ಪಂಚಾಂಗದ ವಿಶೇಷತೆಯನ್ನ ತಿಳಿಸೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮ ವಿದಾಂ ಕ್ರತುಶ್ಚ ಯಜತಾಂ ಭರ್ತಾ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿವಿಭುಶ್ಚಾನೇಕಧ ಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಬುಧವಾರವಾಗಿರ್ತಕ್ಕಂಥದ್ದು. ನವಮಿ ತಿಥಿ, ಉತ್ತರಾಷಾಢ ನಕ್ಷತ್ರ. ಈ ದಿವಸ ಬುಧವಾರದ ಮಟ್ಟಿಗೆ ಸಾಮಾನ್ಯವಾಗಿ ನಾವು ವಿಷ್ಣುವಿನ ಪ್ರಾರ್ಥನೆಯನ್ನು, ಗಣಪತಿಯ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದಿದೆ. ಈ ದಿವಸ ನವಮಿಯೂ ಸೇರಿದೆ, ಹೀಗಾಗಿ ಅಮ್ಮನವ್ರ ಪ್ರಾರ್ಥನೆಯೂ ಇದೆ. ಹೀಗಾಗಿ ಗಣಪತಿ ಸನ್ನಿಧಾನ, ಅಮ್ಮನವರ ಸಹಿತವಾದ ಗಣಪತಿ ಸನ್ನಿಧಾನಕ್ಕೆ ಹೋಗಿ ಬಂದು ಅಲ್ಲಿ ನೋಡಿ ಅಮ್ಮನವರಿಗೆ ಒಂದು ಅಭಿಷೇಕ ಮಾಡಿಸಿ, ಗಣಪತಿಗೆ ಈಕ್ಷುರಸ, ಕಬ್ಬಿನ ಹಾಲಿನಿಂದ, ಕಬ್ಬಿನ ಹಾಲು ಈಗ ಸಮೃದ್ಧವಾಗಿ ಸಿಗುತ್ತಲ್ವ, ಈ ಒಂದು ಕಾಲವೂ ಅದೇ ಆಗಿದೆ. ಈ ಕಾರಣದಿಂದ ಕಬ್ಬಿನ ಹಾಲಿನ ಅಭಿಷೇಕ ಮಾಡಿಸಿ ತೀರ್ಥ ತಗೊಳ್ಳಿ. ಅದು ತುಂಬ ಗಣಪತಿಯ ಅನುಗ್ರಹ ಆದರೆ ನಮಗೆ ಆರೋಗ್ಯ ಬಾಧೆ ಇರೋದಿಲ್ಲ. ಎರಡನೇದು ವಿಘ್ನ ನಿವಾರಣೆ, ಮೂರನೇದು ಅರಿವು ಬರುತ್ತೆ. ಹೀಗಾಗಿ ಗಣಪತಿ ಪ್ರಾರ್ಥನೆಯನ್ನು ಈ ದಿವಸ ತಪ್ಪದೆ ಮಾಡಿ. ಇನ್ನು ಕೆಲವರು ಇನ್ನು ಬೇರೆ ವಿಧಾನ ಇದೆ. ಏನಪ್ಪ ಅಂದರೆ ಈ ಕೆಂಪು ಚಂದನ ಬರುತ್ತಲ್ಲ, ಕೆಂಪು ಚಂದನದಲ್ಲಿ ಆ ಚಂದನದ ಅಭಿಷೇಕ ಗಂಧೋದಕ ಅಂತಾರೆ, ಅದರ ಅಭಿಷೇಕವನ್ನು ಮಾಡಿಸಿ ಅದು ಕೂಡ ತುಂಬ ಒಳ್ಳೆಯದು. ಹೀಗಾಗಿ ಯಾರಿಗೆ ಯಾವುದು ಸಾಮರ್ಥ್ಯ ಇದೆ ಅದನ್ನು ಮಾಡಿಸಿ, ಅದನ್ನು ರಕ್ಷೆ ಧಾರಣೆ ಮಾಡಿ, ತೀರ್ಥ ಸೇವನೆ ಮಾಡಿ. ಕೆಂಪು ಚಂದನ ಆದರೆ ಅದನ್ನು ಚೆನ್ನಾಗಿ ಗಣಪತಿಗೆ ಅದನ್ನು ಅಲಂಕಾರ ಮಾಡಿಸಿ, ಗಂಧಾಲಂಕಾರ ಮಾಡಿಸಿ, ಅದನ್ನು ಧಾರಣೆ ಮಾಡಿ ಒಂದಷ್ಟು ತಂದಿಟ್ಟುಕೊಂಡು ವಿದ್ಯಾರ್ಥಿಗಳಿಗೆ ತುಂಬ ಶ್ರೀರಕ್ಷೆಯಾಗಿರ್ತದೆ. ಆ ಪ್ರಯತ್ನ ಮಾಡಬಹುದು. ಅಂತೂ ತಮಗೆ ಇಷ್ಟವಾದ ಒಂದು ದೇವತಾ ಉಪಾಸನೆ ಮಾಡಿ. ಈ ದಿವಸದ ಗಣಪತಿ ಆರಾಧನೆ ಅಂತೂ ನಿಮಗೆ ಒಂದು ಸಂಪೂರ್ಣ ಶ್ರೀರಕ್ಷೆಯನ್ನು ತಂದುಕೊಡುತ್ತೆ. ಪ್ರಯತ್ನ ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.